ಕನ್ನಡ ಮತ್ತು ಸಂಸ್ಕೃತಿ ಇಲಾಖೆ ಅದರ ಅಡಿನಲ್ಲಿ ಕರ್ನಾಟಕ ಅರೆ ಭಾಷೆ ಸಂಸ್ಕೃತಿ ಮತ್ತು ಸಾಹಿತ್ಯ ಅಕಾಡೆಮಿ ವತಿಯಿಂದ ಎರಡ್ ಸಾವಿರದ ಇಪ್ಪತ್ತ ನಾಲ್ಕನೇ ಅರೆ ಭಾಷೆ ಅಕಾಡೆಮಿ ಗೌರವ ಪ್ರಶಸ್ತಿ ಸಮಾರಂಭ ನಡೀತಾ ಇದೆ ಈ ಸಮಾರಂಭದಲ್ಲಿ ಅತ್ಯಂತ ಸಂತೋಷದಿಂದ ಭಾಗವಹಿಸಿದ್ದೇನೆ ಮತ್ತು ಮೂರು ಜನರಿಗೆ ಮೂರು ಜನರಿಗೆ ಈ ಪ್ರಶಸ್ತಿಗೆ ಭಾಜನರಾಗಿರ್ತಕ್ಕಂಥ ಮೂರು ಜನರು ಶ್ರೀ ಕೆ ಆರ್ ಗಂಗಾಧರ ಡಾಕ್ಟರ್ ಯು ಪಿ ಶಿವಾನಂದ ಹಾಗೂ ಡಿ ಎಸ್ ಆನಂದ ಇವರಿಗೆ ಸರ್ಕಾರದ ವತಿಯಿಂದ ವೈಯಕ್ತಿಕವಾಗಿ ನಾನು ಅಭಿನಂದನೆಗಳನ್ನು ಸಲ್ಲಿಸುತ್ತಿದ್ದೇನೆ ಅರೆ ಭಾಷೆ ಕೌಡ್ರು ದಕ್ಷಿಣ ಕನ್ನಡ ಜಿಲ್ಲೆಯಲ್ಲಿ ಮತ್ತು ಕೊಡವಾ ಕೊಡಗು ಜಿಲ್ಲೆನಲ್ಲಿ ಹೆಚ್ಚಾಗಿ ವಾಸ ಮಾಡ್ತಾ ಇದ್ದಾರೆ ಸುಮಾರು ಅವರ ಜನಸಂಖ್ಯೆ ಮೂರು ಲಕ್ಷಕ್ಕೂ ಹೆಚ್ಚಾಗಿರಬಹುದು ಅಂತೇಳಿ ನಾನು ಭಾವಿಸ್ಕೊಂಡಿದ್ದೇನೆ ಇವರು ಮೊದಲಿಗೆ ಸಾವಿರದ ಎಂಟುನೂರ ಎಂಬತ್ತೆರಡನೇ ಮೈಸೂರು ಗೆಜೆಟ್ ಅದರ ಪ್ರಕಾರ ಸಕ್ಲೇಶ್ಪುರದಲ್ಲಿ ಇದ್ರು ಹಾಸನದ ಸಕ್ಲೇಶಪುರಲ್ಲಿದ್ರು ಅಲ್ಲಿ ಬೆಂಕಿ ಮಳೆ ಅಂತ ಹೇಳ್ತಾರೆ ಬಹುಶಃ ಬರಗಾಲ ಇರಬಹುದು ಕಾರಣ ಬೆಂಕಿ ಮಳೆ ಬರೋದಿಲ್ಲ ಯಾಕಂದ್ರೆ ಬೆಂಕಿ ಮಳೆ ಬಂದ್ರೆ ಯಾರು ಉಳಿಯೋದಿಲ್ಲ ಅದರಿಂದ ಬರಗಾಲ ಇರಬಹುದು ಇವರ ದನಕರುಗಳಿಗೆ ಹೇಮಾವತಿ ನದಿ ದಡದಲ್ಲಿ ಇದ್ದಂತ ದಿನ ನೀರು ಬತ್ತೋಗ್ಬಿಡ್ತಾರೆ ಅದು ಬರಗಾಲದಿಂದ ಆಗ ಇವರು ಪಕ್ಕದ ಜಿಲ್ಲೆ ಸುಳ್ಯ ನೀವು ರಾಧಾಕೃಷ್ಣ ಸುಳ್ಯದವರಲ್ಲ ನೀನು ಸುಳ್ಯ ಶಾಹೀನ್ ಸುಳ್ಯೂ ಬಂದ್ಬಿಡ್ತಾರೆ ಅಲ್ಲಿ ಈ ತುಳು ಭಾಷೆ ಇದೆಯಲ್ಲ ಕೊಂಕಣಿ ಭಾಷೆ ಅದ್ರ ಜೊತೆಗೆ ಕನ್ನಡ ಮಿಕ್ಸ್ ಆಗ್ಬಿಟ್ಟು ಈ ಭಾಷೆ ಆಗ್ತದೆ ಹೋಗುತ್ತೇನೆ ಅನ್ನೋದು ಓನೆ ಬರುತ್ತೇನೆ ಅನೆ ಸೊ ಹೀಗೆ ಕೆಲವು ಅಕ್ಷರಗಳು ಬಿಟ್ಟು ಬಿದ್ದಾವೆ ಅರೆ ಭಾಷೆ ಅದಕ್ಕೆ ಅರ್ಧ ಅರೆ ಭಾಷೆ ಗೌಡ್ರು ಅಂತ ಕರೆಯೋದು ಇವೆಲ್ಲ ಮೂರು ತರ ಗೌಡ್ರು ಆಮೇಲೆ ಅರೆ ಭಾಷೆ ಆಡ್ತಾ ಇದ್ದರಿಂದ ಅರೆ ಭಾಷೆ ಗೌಡ್ರು ಅಂತ సో నిస్కృతి విభిన్న సంస్కృతి కొడవ సంస్కృతి అలా సంస్కృతి కన్నడ సంస్కృతి ఈ సంస్కృతి ఇలా అదకే నమ్మ క్వెంపుల్ ನನಗೆ ಕುರಂಜಿ ವೆಂಕರಮಣೇಗೌಡರು ಗೊತ್ತು ಕುರಂಜಿ ವೆಂಕ್ರಮಣ ಕಾಲೇಜಲ್ಲಿ ಇದ್ರಲ್ಲ ಬಿಳಿಮಲೇಗೌಡರು ಅಲ್ಲೇ ಇದ್ದದ್ದು ಅರೆ ಭಾಷೆನೂ ಕೂಡ ಗೊತ್ತಿದೆ ಅವರು ಅರೆ ಭಾಷೆ ಅರೆ ಭಾಷೆಯವರೇ ಅವರು ಅದರಿಂದ ನಾನು ಹೆಚ್ಚು ಮಾತಾಡಕ್ಕೆ ಹೋಗಲ್ಲ ಸುಮಾರು ಕರ್ನಾಟಕದಲ್ಲಿ ಇನ್ನೂರ ಮೂವತ್ತು ಸಣ್ಣ ಭಾಷೆಗಳಿದ್ದಾವೆ ಇನ್ನೂರ ಮೂವತ್ತು ಸಣ್ಣ ಭಾಷೆಗಳಿದ್ದಾವೆ ಆ ಸಣ್ಣ ಭಾಷೆಗಳ ಹೇಗೆ ಅಂತಂದ್ರೆ ಇವೆಲ್ಲ ಕೂಡ ಕನ್ನಡದಿಂದ ಬಂದಿರತಕ್ಕಂಥ ಭಾಷೆಗಳು ಕನ್ನಡದ ಅಸ್ಮಿತೆ ಹೆಂಗಪ್ಪ ಇದೆ ಅಂತ ವಿಭಿನ್ನವಾದ ಸಂಸ್ಕೃತಿಯನ್ನು ಒಳಗೊಂಡಂತ ಕನ್ನಡ ಭಾಷೆ ಇದೆಯಲ್ಲ ನೀವು ಕನ್ನಡ ಭಾಷೆ ಮಾತಾಡ್ತೀರಿ ಈಗ ಸ್ವಾಗತ ಮಾಡಿದವರು ಅರೆ ಭಾಷೆಯಲ್ಲೇ ಸ್ವಾಗತ ಕೇಳಿದ್ರು ನಿಮ್ಗೆ ಅರ್ಥ ಆಯ್ತಾ ನನಗೆ ನಿಮ್ಗೆ ಅಂತ ಕೇಳಿದ್ರು ನಮ್ಗೆ ಅರ್ಥ ಆಯ್ತು ಅಂತ ಹೇಳಿದ್ರು ಸ್ವಲ್ಪ ಸ್ವಲ್ಪ ಅರ್ಥ ಆಗಿದಪ್ಪ ನನ್ ಅಂತ ಹೇಳಿದೆ ಅದರಿಂದ ಇದು ಒಂದು ಕನ್ನಡ ಭಾಷೆನೇ ಕನ್ನಡ ಭಾಷೆ ಅರೆ ಅಷ್ಟೇ ಅದರಿಂದ ನೀವೆಲ್ರಿಗೂ ಕೂಡ ಶುಭವಾಗಲಿ ಅಂತ ಹೇಳಿ ಆಶಿಸ್ತೇನೆ ನೀವು ಕನ್ನಡ ತುಳು ಅರೆ ಭಾಷೆ ಅಕಾಡೆಮಿಯ ಅಧ್ಯಕ್ಷರು ಇಲ್ಲೇ ಇದ್ದಾರೆ ಈ ಭಾಷೆ ಉಳಿಸಬೇಕು ಬೆಳೆಸಬೇಕು ಅದನ್ನು ಮಾಡ್ತಕ್ಕಂಥ ಕೆಲಸವನ್ನು ನೀವು ಮಾಡಿ ಆಮೇಲೆ ನಾನೇ ಈ ಭಾಗಮಂಡಲದಲ್ಲಿ ನಾಡಗೌಡ ಸಮುದಾಯ ಈ ಭವನ ಇದೆಯಲ್ಲ ಈ ಭವನಕ್ಕೆ ಒಂದು ಕೋಟಿ ರೂಪಾಯಿಯನ್ನು ಕೊಟ್ಟಿದ್ದೇನೆ ಆಮೇಲೆ ಈಗ ಐವತ್ತು ಲಕ್ಷ ಕೇಳಿದ್ದೀರಿ ಅದು ಕೊಡೋಣ ಏನೇ ಬೇಡಿಕೆಗಳಿದ್ದಾವಲ್ಲ ಅವನ್ನೆಲ್ಲ ಪರಿಶೀಲನೆ ಮಾಡಿ ನಾನು ಅವರಿಗೆ ಪರಿಹಾರ ಕೊಡ್ತಕ್ಕಂಥ ಪ್ರಯತ್ನವನ್ನ ಮಾಡ್ತೇನೆ ಅಂತಕ್ಕಂಥ ಮಾತುಗಳನ್ನ ಹೇಳಿ ಆಮೇಲೆ ಈ ಮುಂದಿನ ಕ್ಯಾಬಿನೆಟ್ನಲ್ಲಿ ಮಡಿಕೇರಿನಲ್ಲಿ ಗೌಡರಿಗೆ ಜಮೀನು ಕೊಡ್ತಕ್ಕಂಥದ್ದು ಕೂಡ ಇದೆ ಅದು ಮುಂದೆ ಬಂದಾಗ ಅದನ್ನ ನಾವು ಅಂಗೀಕಾರ ಮಾಡಿ ಅದನ್ನು ಕ್ಯಾಬಿನೆಟ್ನಲ್ಲಿ ಇಟ್ಟು ಅದನ್ನು ಮಾಡಿಕೊಡ್ತೇವೆ ಅಂತಕ್ಕಂಥ ಹೇಳಿ ಆಗ್ಬೋದ ನಿಮ್ಮೆಲ್ಲರಿಗೂ ಶುಭವಾಗಲಿ ನಿಮ್ಮೆಲ್ಲರಿಗೂ ಒಳ್ಳೆಯದಾಗಲಿ ಅರೆ ಭಾಷೆ ಬೆಳೀಲಿ ಅದು ಅದರ ಸಂಸ್ಕೃತಿ ಉಳಿಸ್ಕೊಂಡು ಮಾಡ್ತಕ್ಕಂಥ ಕೆಲಸವನ್ನು ಮಾಡೋಣ ಅಂತಕ್ಕಂಥ ಮಾತುಗಳನ್ನು ಹೇಳಿ ನಾನು ಮೈಸೂರಿಗೆ ಹೋಗ್ಬೇಕಾಗಿರೋದ್ರಿಂದ ಯಾಕಂತಂದ್ರೆ ಬೀಗ ಊಟ ಅಲ್ಲಿ ಮಸ್ವಾಮಿ ಬೀಗ ಊಟ ಮಗಂದು ಅದಕ್ಕೆ ಹೋಗ್ಲೇಬೇಕಾಗಿದೆ ಆ ಕಾರಣಕ್ಕೋಸ್ಕರ ನಾನು ಜಾಸ್ತಿ ಮಾತಾಡಕ್ಕೆ ಹೋಗಲ್ಲ ಸೊ ನಿಮ್ಮೆಲ್ರಿಗೂ ಒಳ್ಳೇದಾಗ್ಲಿ ಅಂತೇಳಿ ಆರೈಸಿ ನನ್ನ ಮಾತುಗಳನ್ನು ಮುಗಿಸ್ತೇನೆ ಜೈ ಹಿಂದ್ ಜೈ ಕರ್ನಾಟಕ ಜೈ ಸವಿದ